ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದಕ್ಷಿಣ ಕನ್ನಡ ಜಿಲ್ಲೆಯ ಪುರಾತನ ದೇವಸ್ಥಾನಗಳಲ್ಲಿ ಅತಿ ಪ್ರಾಮುಖ್ಯತೆ ಪಡೆದಿರುವಂಥದ್ದು ಹಾಗೂ ಅದೆಲ್ಲದರಲ್ಲೂ ಗಮನಾರ್ಹವಾದದ್ದು ಅಂದರೆ ಬಂಟ್ವಾಳ ತಾಲೂಕಿನ ವಿಟ್ಲದ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನ. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ದೊಡ್ಡ ದೇಗುಲಗಳಲ್ಲಿ ಇದು ಒಂದು. 3 ಅಂತಸ್ತಿನ ಗಜ ಪೃಷ್ಠಾಕಾರದ ವಿನ್ಯಾಸದಿಂದಲೇ ಜನರ ಗಮನ ಸೆಳೀತಿದೆ. ವಿಟ್ಲ ಸೀಮೆಯ ದೇವಸ್ಥಾನಗಳಲ್ಲೆಲ್ಲ ಇದೇ ಪ್ರಮುಖ ದೇವಾಲಯ ಮತ್ತು ಗಾತ್ರದ ದೃಷ್ಟಿಯಿಂದಲೂ ಇದನ್ನ ಮೀರಿಸುವ ದೇಗುಲಗಳಿಲ್ಲ ಅಂತ ಹೇಳಲಾಗತ್ತೆ. ಇದು ಸುಮಾರು 1000 ವರ್ಷಗಳಿಗೂ ಅತಿ ಪುರಾತನವಾದದ್ದು ಎಂದು ನಂಬಲಾಗಿದೆ. ವಿಟ್ಲ ಅರಮನೆಯ ಆಡಳಿತಕ್ಕೊಳಪಟ್ಟ ವಿಟ್ಲ ಮತ್ತು ಬಾಯೂರು ಶ್ರೀ ಪಂಚಲಿಂಗೇಶ್ವರ ದೇಗುಲಗಳು ಪಶ್ಚಿಮಾಭಿಮುಖವಾಗಿರುವುದು ಇಲ್ಲಿನ ವಿಶೇಷ. ಮುಖಮಂಟಪವು ಗರ್ಭಗೃಹಕ್ಕೆ ಸೇರಿದಂತೆ ರಚಿತವಾಗಿರುವುದನ್ನು ಗಜ ಪೃಷ್ಠಾಕೃತಿ ಎಂದು ತಜ್ಞರು ಗುರುತಿಸಿದ್ದಾರೆ. ಇಡೀ ಜಗತ್ತಿನಲ್ಲಿಯೇ ಶಿವನ ಪಂಚಾಕೃತಿಗಳು ಪ್ರತಿಷ್ಠಾಪನೆಯಾಗಿರುವ ಏಕೈಕ ಸ್ಥಳವೆಂಬ ಖ್ಯಾತಿ ಗಳಿಸಿದೆ. ಅಲ್ಲದೆ ಈ ದೇವಾಲಯ ಅದೆಷ್ಟು ಶಕ್ತಿಯುತವಾದದ್ದು ಅಂದರೆ ಇಲ್ಲಿ ಅಷ್ಟಮಂಗಳ ಪ್ರಶ್ನೆಯಿಂದಲೇ ಪ್ರತಿಯೊಂದು ನಿರ್ಧಾರವನ್ನು ಕೈಗೊಳ್ತಾರೆ. ಅಲ್ಲದೆ ಈ ದೇವಾಲಯವು ದ್ವಾಪರಾಯುಗಕ್ಕೂ ಸಂಬಂಧವನ್ನು ಹೊಂದಿದ್ದು ಪಂಚ ಪಾಂಡವರೊಂದಿಗೂ ಅವಿನಾಭಾವ ನಂಟನ್ನ ಹೊಂದಿದೆ. ಬನ್ನಿ ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ಶ್ರೀ ಪಂಚಲಿಂಗೇಶ್ವರ ದೇವಾಲಯದ ವಿಶೇಷತೆಗಳೇನು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳಿತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮೊದಲಿಗೆ ಈ ದೇವಾಲಯ ನೆಲೆಗೊಂಡಿರುವ ನಗರವಾದ ವಿಟ್ಲಾದ ಬಗ್ಗೆ ತಿಳಿದುಕೊಳ್ಳೋಣ. ಬಂಟ್ವಾಳ ತಾಲೂಕಿನ ಪ್ರಮುಖ ನಗರ ವಿಟ್ಲ ತುಳುನಾಡ ಪರಂಪರೆಯ ರಾಜಮನೆತನದ ಆಳ್ವಿಕೆಗೆ ಸಾಕ್ಷಿಯಾಗಿರುವ 2000 ಸೀಮೆ ಎಂದು ಕರೆಯಲ್ಪಡುತ್ತಿದ್ದ 17 ಗ್ರಾಮಗಳನ್ನು ಒಳಗೊಂಡಿದ್ದ ಭೂಭಾಗ. ಪ್ರಸ್ತುತ ಇದರಲ್ಲಿ ಸ್ವಲ್ಪ ಭಾಗ ಕೇರಳಕ್ಕೆ ಸೇರಿಕೊಂಡಿದೆ. ವಿಟ್ಲ ಅರಸು ವಂಶಜರು 5 ವೈಷ್ಣವ ದೇಗುಲ ಮತ್ತು 6 ಶಿವನ ದೇಗುಲಗಳನ್ನು ಸಂಪ್ರದಾಯ ನಿಷ್ಠರಾಗಿ ನಡೆಸಿಕೊಂಡು ಬಂದವರು. ಇವರ ಆಳ್ವಿಕೆಯಲ್ಲೇ ವಿಟ್ಲ ಮಹತೋಭಾರ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನವು ಅನುಚಾನವಾಗಿ ಸಂಪ್ರದಾಯಬದ್ಧವಾಗಿ ನಡೆದುಕೊಂಡು ಬರಲಾಗಿದೆ. ಇದು ವಿಟ್ಲ ಸೀಮೆಯ ದೇವಸ್ಥಾನವೆಂದೇ ಪ್ರಸಿದ್ಧಿಯನ್ನು ಪಡೆದಿದೆ. ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನವು ವಿಟ್ಲ ಸೀಮಾ ಅರಸು ಮನೆತನದ ಆಡಳಿತಕ್ಕೊಳಪಟ್ಟಿದೆ. ಈ ಸೀಮೆಯ ಮುಖ್ಯಸ್ಥರು ವಿಟ್ಲದ ಅರಸರು. ಹಲವು ಶತಮಾನಗಳ ಇತಿಹಾಸವುಳ್ಳ ಡೊಂಬ ಹೆಗಡೆ ಅರಸು ಮನೆತನದವರು ವಿಟ್ಲದ ಅರಸರು. ಡೊಂಬ ಹೆಗಡೆ ಎಂಬುದು ವಿಟ್ಲದ ಅರಸರು ಪಡೆಯುತ್ತಿದ್ದ ಬಿರುದು. ಈ ಅರಸು ವರ್ಗದವರಿಗೆ ಬಲ್ಲಾಳ ಎಂಬುದು ಉಪನಾಮ. ಸೀಮೆಯ ಅರಸರಿಗೆ ಪಂಚಲಿಂಗೇಶ್ವರ ಆರಾಧ್ಯ ದೇವರು. ವಿಟ್ಲದ ಜಾತ್ರೆ ಇಲ್ಲಿನ ಪ್ರಮುಖ ಉತ್ಸವ. ಇತಿಹಾಸ ಪುಟಗಳಲ್ಲಿ ವಿಟ್ಲವು ಇಷ್ಟಕಾಪುರ ಎಂಬ ಹೆಸರಿನಿಂದಲೂ ಪ್ರಸಿದ್ಧವಾಗಿತ್ತು. ಇನ್ನು ಈ ದೇವಸ್ಥಾನಕ್ಕೆ ಸಂಬಂಧಿಸಿದ ಸ್ಥಳ ಪುರಾಣದ ಪ್ರಕಾರ ಪಾಂಡವರು ವನವಾಸದ ಕಾಲದಲ್ಲಿ ಈ ಪ್ರದೇಶದಲ್ಲಿ ವಾಸ ಮಾಡಿದ್ದರಂತೆ. ತಮ್ಮ ನೆನಪಿಗಾಗಿ ಶಿವನನ್ನ ಸ್ಥಾಪಿಸಲು ಇಚ್ಛಿಸಿ ಕಾಶಿಯಿಂದ ಲಿಂಗಗಳನ್ನು ತರಲು ವಾಯುವೇಗದಲ್ಲಿ ಗಮನಿಸಬಲ್ಲ ಭೀಮನನ್ನು ಕಳಿಸ್ತಾರೆ. ಭೀಮನು ಲಿಂಗಗಳೊಂದಿಗೆ ಬರುವಾಗ ತಡವಾದ್ದರಿಂದ ನಿಶ್ಚಿತ ಲಗ್ನದಲ್ಲಿ ಲಿಂಗವೊಂದನ್ನು ಪ್ರತಿಷ್ಠಾಪಿಸಿ ಪೂಜೆ ನೆರವೇರಿಸಿದ್ರು ಎಂಬ ಕಥೆ ಇದೆ. ಆದರೆ ಮತ್ತೊಂದು ದಂತಕಥೆಯ ಪ್ರಕಾರ ಭೀಮನು ಕಾಶಿಗೆ ಹೋದಾಗ ಅವನ ಹಿಂದೆಯೇ ಹನುಮನು ಕೂಡ ಹೋದ. ವೇಗಶಾಲಿಯಾದ ಹನುಮಂತನು ಮೊದಲಿಗೆ ತಂದ ಲಿಂಗವನ್ನ ನಿಶ್ಚಿತ ಲಗ್ನದಲ್ಲಿ ಪ್ರತಿಷ್ಠಾಪಿಸಿದ್ದರಂತೆ. ಆದರೆ ಭೀಮನು ತಾನು ತಂದ ಲಿಂಗಗಳು ವ್ಯರ್ಥವಾಗಬಾರದೆಂದು ಅದಾಗಲೇ ಪ್ರತಿಷ್ಠಾಪಿಸಿದ್ದ ಲಿಂಗವನ್ನ ಕಿತ್ತೆಸೆದು ತಾನು ತಂದ ಲಿಂಗಗಳನ್ನ ಪ್ರತಿಷ್ಠಾಪಿಸಿದನಂತೆ. ನಂತರ ನೈವೇದ್ಯಕ್ಕೆ ಬೇರೇನೂ ಇಲ್ಲದಿದ್ದುದರಿಂದ ಅದಾಗಲೇ ನೈವೇದ್ಯ ಮಾಡಲಾಗಿದ್ದ ಅನ್ನಕ್ಕಿಷ್ಟು ನೀರು ಚಿಮುಕಿಸಿ ಅದನ್ನೊಮ್ಮೆ ಬೆಂಕಿಗಿರಿಸಿ ತೆಗೆದು ನೈವೇದ್ಯ ಮಾಡಿದನಂತೆ. ಆದುದರಿಂದ ವಿಟ್ಲದ ದೇವರಿಗೆ ತಂಗಳನ್ನ ನೈವೇದ್ಯವೆಂದು ಹೇಳುವುದಿದೆ. ಈಗಲೂ ಬೇಯಿಸಿ ತಂದಿರಿಸಿದ ಅನ್ನಕ್ಕೆ ನೀರು ಚುಮುಕಿಸಿ ದೀಪದ ಬೆಂಕಿಗಾದರೂ ತೋರಿಸಿ ನೈವೇದ್ಯ ಮಾಡುವುದೆಂದು ಹೇಳಲಾಗುತ್ತೆ. ಭೀಮನು ಕಿತ್ತೆಸೆದ ಲಿಂಗವನ್ನ ದೇವಸ್ಥಾನದ ಉತ್ತರ ಭಾಗದಲ್ಲಿರುವ ಪುಷ್ಕರಣಿಯ ನಡುವಿನ ಕಲ್ಲಿನ ಮಂಟಪದಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಇನ್ನು ಇಲ್ಲಿನ ವಿಶೇಷವೆಂದರೆ 5 ಪ್ರಾಕೃತಿಕ ಶಿಲಾಖಂಡಗಳನ್ನು ಏಕ ಪಾಣಿಪೀಠದ ಮೇಲೆ ಲಿಂಗಗಳಾಗಿ ಸ್ಥಾಪಿಸಿರುವುದರಿಂದ ಪಂಚಲಿಂಗೇಶ್ವರ ದೇವಾಲಯವೆನಿಸಿದೆ. ಶಿವನ ಸ್ವರೂಪಗಳಾದ ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ ಇವು ಶಿವನ ಪಂಚ ಸ್ವರೂಪಗಳಾಗಿವೆ. ಅದರಲ್ಲಿ ಸದ್ಯೋಜಾತ ಮೂಲಾಧಾರನಾಗಿ, ಭೂಮಿ ವಾಸುದೇವನಾಗಿ, ಸ್ವಾಧಿಷ್ಠಾನ ಅಘೋರನಾಗಿ, ಮಣಿಪುರ ತತ್ಪುರುಷನಾಗಿ, ಅನಾಹತ ವಾಯುವಾಗಿ, ಈಶಾನನಾಗಿ ವಿಶುದ್ಧ ಪ್ರತಿನಿಧಿಸಲ್ಪಡ್ತಾವೆ. ಈ ಪಂಚತತ್ವಗಳೇ ಪ್ರತಿನಿಧಿಸ್ತಾವೆ. ಈ ದೇವಸ್ಥಾನವು ಸುಮಾರು 1000 ವರ್ಷಗಳಿಗಿಂತಲೂ ಹೆಚ್ಚು ಪ್ರಾಚೀನವೆಂದು ಇತಿಹಾಸ ಹೇಳುತ್ತೆ. ಆದರೆ ಇಲ್ಲಿನ ಮೂಲ ಮೂರ್ತಿಗೆ ಕನಿಷ್ಠವೆಂದರೂ 6000 ವರ್ಷಗಳೇ ಸಂದಿವೆ ಎಂಬುದು ಸ್ಥಳ ಪುರಾಣ. ಪೂರ್ವ ಕಾಲದಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಂತಹ ದೇವಾಲಯಗಳು ಜೀರ್ಣಾವಸ್ಥೆಗೆ ಬಂದಂತಹ ಸಂದರ್ಭದಲ್ಲಿ ಅಷ್ಟಮಂಗಳ ಪ್ರಶ್ನೆಯನ್ನಿರಿಸಿ ದೋಷಗಳಿದ್ದರೆ ಪರಿಹರಿಸಿ ನಂತರ ಜೀರ್ಣೋದ್ಧಾರಕ್ಕೆ ಆರಂಭಿಸುವುದು ಇಲ್ಲಿನ ವಾಡಿಕೆ. ವಿಟ್ಲ ದೇವಸ್ಥಾನದ ಬಗ್ಗೆ ಸಿಗುವ ಮೊದಲ ಉಲ್ಲೇಖ ಕಾರ್ಕಳ ತಾಲೂಕಿನ ಹಚ್ಚವೆಟ್ಟು ಎಂಬಲ್ಲಿ ದೊರೆತ ಸುಮಾರು ಕ್ರಿಸ್ತಶಕ 1405ರ ಶಿಲಾಶಾಸನದಲ್ಲಿ. ವಿಟ್ಲ ಡೊಂಬಹೆಗಡೆ ಮನೆತನದ ಉಲ್ಲೇಖವು ಕ್ರಿಸ್ತಶಕ 1257ರ ವಗೆನಾಡು ಶಾಸನದಲ್ಲಿದೆ. ಕ್ರಿಸ್ತಶಕ 1436, 1777, 1894ರಲ್ಲಿ ಜೀರ್ಣೋದ್ಧಾರವಾದ ದಾಖಲೆಗಳು ದೇಗುಲದಲ್ಲಿರುವ ಶಿಲಾಶಾಸನಗಳಲ್ಲಿವೆ. 1894ರಲ್ಲಿ ಅರಮನೆಯ ಅರಸಿ ಸುಭದ್ರಮ್ಮ ಯಾನೆ ಈ ದೇವಾಲಯದ ಜೀರ್ಣೋದ್ಧಾರ ಮಾಡಿದ್ದಾರೆಂದು ನಂಬಲಾಗಿದೆ. ಆನಂತರ ಅವರ ಪುತ್ರ ರವಿವರ್ಮ ಕೃಷ್ಣರಾಜರು, ಆನಂತರ ಅವರ ತಮ್ಮ ರಾಮವರ್ಮ ರಾಜರು ಅರಸರಾಗ್ತಾರೆ. ಈಗ ಅರಮನೆಯ ಹಿರಿತನದ ನೆಲೆಯಲ್ಲಿ ಶ್ರೀ ಜನಾರ್ದನ ವರ್ಮರು ಅರಸರಾಗಿದ್ದಾರೆ. ಗರ್ಭಗುಡಿಯು ಪಶ್ಚಿಮಾಭಿಮುಖವಾಗಿದ್ದು ಗಜಪೃಷ್ಠಾಕೃತಿಯಲ್ಲಿದೆ. ಪಂಚಲಿಂಗಗಳ ಎದುರಿಗೆ ಒಳಾಂಗಣದಲ್ಲಿ ನಂದಿ ವಿಗ್ರಹ, ನವರಂಗ ಮಂಟಪ, ವಸಂತ ಮಂಟಪವಿದೆ. ಧ್ವಜಸ್ತಂಭ ಕೂಡ ಇದೆ. ಒಳಾಂಗಣದ ವಾಯುವ್ಯ ದಿಕ್ಕಿನಲ್ಲಿ ಪೂರ್ವಾಭಿಮುಖವಾಗಿ ಕುಂತೇಶ್ವರ ಗುಡಿ ಇದೆ. ಎದುರಿಗೆ ಪುಟ್ಟ ನಂದಿ ವಿಗ್ರಹ. ಈಶಾನ್ಯದಲ್ಲಿ ದೌಮ್ಯೇಶ್ವರ, ಆಗ್ನೇಯದಲ್ಲಿ ಭೈರವೇಶ್ವರ ಗುಡಿ ಇದೆ. ದಕ್ಷಿಣದ ದಿಕ್ಕಿನಲ್ಲಿ ಪೂರ್ವಾಭಿಮುಖವಾಗಿ ಗಣಪತಿ ಗುಡಿ ಇದೆ. ನೈಋತ್ಯ ದಿಕ್ಕಿನಲ್ಲಿ ಪಶ್ಚಿಮಾಭಿಮುಖವಾಗಿ ಅಮ್ಮನವರ ಗುಡಿ ಇದೆ. ಒಳಾಂಗಣದ ಈ ಎಲ್ಲ ಸ್ಥಾಪನೆಗಳಿಗೂ ಪೂಜೆ ನಡೆಯುತ್ತೆ. ಉತ್ತರದ ದಿಕ್ಕಿನಲ್ಲಿ ಬಾವಿ ಹಾಗೂ ಸಣ್ಣ ಕೊಳವಿದೆ. ಸುತ್ತು ಪೌಳಿಯ ಸುತ್ತಲೂ ಮರದ ದರಿಯನ್ನ ನಿರ್ಮಿಸಲಾಗಿದೆ. ಜಾತ್ರೆಯ ಸಮಯದಲ್ಲಿ ಇಲ್ಲಿ ದೀಪಗಳನ್ನು ಉರಿಸಲಾಗುತ್ತೆ. ಒಳ ಪ್ರಾಕಾರದಲ್ಲಿ ಉಳ್ಳಾಲ್ತಿ ಭಂಡಾರವನ್ನಿಡುವ ವ್ಯವಸ್ಥೆ ಇದೆ. ಹೊರಾಂಗಣದ ನೈಋತ್ಯ ದಿಕ್ಕಿನಲ್ಲಿ ದಕ್ಷಿಣಕ್ಕೆ ತೆರೆದಂತೆ ದೇವಾಲಯದ ಆವರಣದ ಪ್ರವೇಶ ದ್ವಾರವಿದೆ. ನೈಋತ್ಯ ದಿಕ್ಕಿನ ಮೂಲೆಯಲ್ಲಿ ಓಕುಳಿಕುಂಡ, ದೀಪಸ್ತಂಭ ಮತ್ತು ಕಟ್ಟೆ ಇದೆ. ಜಾತ್ರೆಯ ಸಮಯದಲ್ಲಿ ವಿಟ್ಲದ ಅರಸರು ಈ ಕಟ್ಟೆಯಲ್ಲಿ ಕುಳಿತುಕೊಳ್ಳುವ ಪದ್ಧತಿ ಇದೆ. ನಾಗ, ರಕ್ತೇಶ್ವರಿ, ಗುಳಿಗ, ಬ್ರಹ್ಮರಾಕ್ಷಸ ಕಟ್ಟೆಗಳಿವೆ. ಉತ್ತರ ಭಾಗದಲ್ಲಿ ವಿಸ್ತಾರವಾದ ಪಂಚಲಿಂಗ ಪುಷ್ಕರಣಿ ಇದೆ. ಶತಶತಮಾನದ ಐತಿಹಾಸಿಕ ಹಿನ್ನೆಲೆ ಉಳ್ಳ ಈ ದೇವಸ್ಥಾನದಲ್ಲಿ ಡೊಂಬಯ್ಯ ಹೆಗ್ಗಡೆ ಆಳ್ವಿಕೆಯ ಅವಧಿಯಿಂದಲೇ 9 ದಿನಗಳ ಕಾಲಾವಧಿ ಜಾತ್ರೆ ನಡೆಯುತ್ತಲೇ ಬಂದಿದೆ. ಮಕರ ಸಂಕ್ರಮಣದಂದು ಪೂರ್ವಾಹ್ನ ಧ್ವಜಾರೋಹಣದೊಂದಿಗೆ ಜಾತ್ರೆಗೆ ಚಾಲನೆ ದೊರೆಯುತ್ತೆ. ಸಂಜೆ ಅರಸು ಮುಂಡಾಲಾತ್ರಾಯ ದೈವದ ಭಂಡಾರ ಆಗಮಿಸುತ್ತೆ. ರಾತ್ರಿ ಲಕ್ಷ ದೀಪೋತ್ಸವ ಉತ್ಸವ ಬಲಿ ನಡೆಯುತ್ತೆ. ಆನಂತರದ 3 ದಿನ ನಿತ್ಯೋತ್ಸವ ಬಲಿ ಜರುಗುತ್ತೆ. 5ನೇ ದಿನ ಬಯ್ಯದ ಬಲಿ ಉತ್ಸವ ಕಳೆಗಟ್ಟುವುದೇ ಬಯ್ಯದ ಬಲಿಯಿಂದ. ಅಂದು ವಿಟ್ಲ ಅರಮನೆ ಆಡಳಿತಕ್ಕೊಳಪಟ್ಟ ಕೇಪು ಉಳ್ಳಾಲ್ತಿ ದೇವಸ್ಥಾನದಿಂದ ಮಲರಾಯ ದೈವದ ಭಂಡಾರ ಬರುತ್ತೆ. ಅರಮನೆ ಹತ್ತಿರ ಭಂಡಾರ ಬಂದ ಬಳಿಕ ಅರಸರನ್ನ ಮೇನೆಯಲ್ಲಿ ಹೊತ್ತುಕೊಂಡು ಬರುವ ಕ್ರಮ ಇತ್ತಾದರೂ ಕೂಡ 2.5 ದಶಕಗಳಿಂದೀಚೆ ಅದು ನಿಂತಿದೆ. ಭಂಡಾರ ಬಂದ ಬಳಿಕ ಬಯ್ಯದ ಬಲಿ ಉತ್ಸವ ಜರುಗುತ್ತೆ. ಮರುದಿನ ನಡುತೇರು ಉತ್ಸವ, 7ನೇ ದಿನ ಹೂವಿನ ತೇರು, 8ನೇ ದಿನ ಮಹಾರಥೋತ್ಸವ ನಡೆಯಲಿದೆ. ರಥೋತ್ಸವಕ್ಕೆ ಮೊದಲು ಕಡಂಬುವಿನಿಂದ ಕೊಡಮಣಿತ್ತಾಯ ದೈವದ ಭಂಡಾರ ಬರಲಿದೆ ಹಾಗೂ 9ನೇ ದಿನ ಆರಾಟ ಓಕುಳಿ ಜೊತೆ ಜಾತ್ರೆ ಸಂಪನ್ನಗೊಳ್ಳುತ್ತೆ. ಶಿವನ 5 ಸ್ವರೂಪಗಳ ಪ್ರತ್ಯೇಕ ಪ್ರತ್ಯೇಕವಾದ ಬಹಳ ಪ್ರಸಿದ್ಧವಾದ ದೇವಾಲಯಗಳು ತಮಿಳುನಾಡು ಮತ್ತು ಆಂಧ್ರ ಪ್ರದೇಶಗಳಲ್ಲಿದೆಯಾದರೂ ಈ 5 ಮುಖಗಳು ಒಂದೇ ಪೀಠದಲ್ಲಿ ಪ್ರತಿಷ್ಠಾಪನೆಯಾಗಿರುವುದು ವಿಟ್ಲಾದ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ಮಾತ್ರ. ಹೀಗಾಗಿ ನಮ್ಮ ಕರ್ನಾಟಕದಲ್ಲೇ ಇರುವ ಈ ಪುಣ್ಯಕ್ಷೇತ್ರದ ದರ್ಶನ ಮಾಡಿದರೆ ಪುಣ್ಯ ಫಲವಂತೂ ಸಿಕ್ಕೇ ಸಿಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.